ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು ಫ್ರೆಂಡ್ಸ್, ಎಷ್ಟೆಲ್ಲ ತಂದಿದ್ದೀವಿ ಐಟಮ್ಸ್ ಊರಿಂದ ಅಂತ ಹೇಳಿ. ಅಪ್ಪ ಸಿಕ್ಕಾಪಟ್ಟೆ ಐಟಮ್ಸ್ ಇದೆ, ಅದನ್ನೆಲ್ಲ ದಾಮಲ್ಲಿ ಜೋಡಿಸ್ಕೋಬೇಕು. ಈಗ ಅಡುಗೆ ತಿಂಡಿ ಎಲ್ಲ ಮುಗಿಸಿ ಇವಾಗ rangoli ಹಾಕ್ತೀವಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ rangoli. ಫಸ್ಟ್ ಟೈಮ್ ಈ ಥರ ಅಲ್ಲ, ಸೆಕೆಂಡ್ ಟೈಮ್ ಹಾಕಿರೋದು. ಊರಲ್ಲಿ ಒಂದು ಸಲ ಹಾಕಿದ್ದೆ, ಚೆನ್ನಾಗಿ ಬಂದಿದೆ. ಇದನ್ನೇ ಕಲ್ತ್ಕೊಳ್ಳೋಣ ಅಂತ ಹೇಳಿ ಗೇಟಿಗೂ ಕೂಡ ಅದನ್ನೇ ಹಾಕಿದೆ. ಒಂಥರ ಹನ್ನೊಂದರಿಂದ ಆರು ಇದು ಚುಕ್ಕಿ ಚುಕ್ಕಿ rangoli ಚೆನ್ನಾಗಿದೆ. ಬಟ್ ಇನ್ನೂ ಕ್ಲಾ ನೀಟಾಗಿ ಬರಬೇಕಿತ್ತು, ಬಂದಿಲ್ಲ. ಇನ್ನೊಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ಗೇಟ್ ಹತ್ರ ಒಂದು ಸಲ ಟ್ರೈ ಮಾಡಿದೆ, ಇದು ಕೂಡ ಚೆನ್ನಾಗಿ ಬಂತು, not bad. ಅಂದರೆ ಕಲ್ತ್ಕೊಂಡೆ. ಸೊ ಅಷ್ಟರೊಳಗೆ ಪುನರು ಕೂಡ ಎದ್ದಿದ್ದ, ಅವನಿಗೆ ಬೂಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಅವನು ಎದ್ದ ತಕ್ಷಣ ಬೂಸ್ಟ್ ಬೂಸ್ಟ್ ಬೂಸ್ಟು ಅಂತಲೇ ಎದ್ದೊಳ್ತಾನೆ. ಸೊ ಹಾಗಾಗಿ ಬೂಸ್ಟ್ನ ಅವನಿಗೆ ರೆಡಿ ಮಾಡ್ತಾಯಿದ್ದೀನಿ. ಊರಿಂದನೇ ತೊಗೊಂಬಂದಿದ್ದೆ ಅಲ್ಲ. ಈಗ ಊರಿಂದ ಏನೆಲ್ಲ ತಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಒಂದು ಗಂಟೆ ಆಯಿತು ಊರಿಂದ ಬರೋ ಅಷ್ಟರೊಳಗೆ. ಸಾಕು ಸಾಕಾಗೋಯ್ತು ನಿಜವಾಗ್ಲೂ. ಅಂದರೆ ಸಾಕಾಯಿತು ಅಂದರೆ ಏನು ಕಾರಲ್ಲಿ ಬಂದಿದ್ದು ಅಷ್ಟು ಇದನ್ನಿಸ್ಲಿಲ್ಲ. ಏನಕ್ಕೆ ಸಾಕಾಯಿತು ಅಂದರೆ ಪುನರು ಈ ಕಡೆ ಮಲಗಿದ್ನ, ಫುಲ್ಲು ಲಗೇಜೆಲ್ಲ ನೋಡಿ, ಇದೆಲ್ಲ ಫುಲ್ಲು ಲಗೇಜು ಕಾರಲ್ಲೇ ಇಟ್ಕೊಂಡಿದ್ವಾ. ಅಂದರೆ ಡಿಕ್ಕಿಲಿ ಸ್ವಲ್ಪ ಸ್ಪೇಸ್ ಕಡಿಮೆ ಇದೆ, ಗ್ಯಾಸ್ ಸಿಲಿಂಡ್ರ್ ಇರೋದ್ರಿಂದ ಅಷ್ಟು ಸ್ಪೇಸ್ ಇಲ್ಲ. ಸೊ ಹಾಗಾಗಿ ಇವು ಕೆಲವೊಂದು ಐಟಮ್ಸ್ನೆಲ್ಲ ಮುಂದೆಗಡೆ ಇಟ್ಕೊಂಡಿದ್ವು, ಸ್ವಲ್ಪ ಹಿಂದೆಗಡೆ ಸೀಟ್ ಹತ್ರ ಇಟ್ಕೊಂಡಿದ್ವು ಕಾಲ ಹತ್ರ. ಸೊ ಜಾಗ ಕುತ್ಕೊಳ್ಳೋಕ್ಕೆ ಕಂಫರ್ಟಬಲ್ ಆಗ್ತಿರ್ಲಿಲ್ಲ. ಹಾಗೆ ಹಿಂಗೆ ಮಲ್ಕೊಂಡಿದ್ರೆ ಈ ಕಡೆ ಕತ್ತು ನೋವು ಬರೋದು, ಇಲ್ಲಾಂದರೆ ಈ ಕಡೆ ಕತ್ತು ನೋವು ಬರೋದು. ಸೊ ಹಂಗಾಗಿ ಸೊ ಆ ಥರ ಇಕ್ಕಟ್ಟಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಟಯರ್ಡ್ ಆಯ್ತು ಅಷ್ಟೇ. ಮತ್ತು ಅಲ್ಲಿಂದ ಒಂಬತ್ತು ಗಂಟೆಗೆ ಹೊರಟ್ ಅಲ್ಲ ಒಂಬತ್ತು ಅಲ್ಲ ಒಂಬತ್ತೂವರೆ ಆಗಿತ್ತು, ಒಂಬತ್ತೂವರೆ ಒಂಬತ್ತು ಮುಕ್ಕಾಲಾಗಿತ್ತು ಹೊರಟು. ಇಲ್ಲಿ ಬರೋ ಅಷ್ಟರೊಳಗೆ ಹನ್ನೆರಡು ಮುಕ್ಕಾಲು. ಆ ಸ್ವಲ್ಪ ಬೇಗನೆ ಬಂದಿದ್ದೀವಿ. ಕಾರಣ ಏನಂದರೆ ಅದೇ ನೈಟ್ ಬರೋದಲ್ವ, ಸ್ವಲ್ಪ ಟ್ರಾಫಿಕ್ ಎಲ್ಲ ಕಡಿಮೆ ಇತ್ತು. ಸೊ ಹಾಗಾಗಿ ಬೇಗ ಬಂದ್ವಿ. ಹನ್ನೆರಡು ಮುಕ್ಕಾಲು ಬಂದಿದ್ದು ಗೊತ್ತಾಗಲಿಲ್ಲ, ಬಟ್ ಸುಸ್ತಾಯಿತು. ಯಾಕೆಂದರೆ ಅದೇ ಈ ಕಡೆ ಮಲ್ಕೊಂಡ್ರೆ ಈ ಕಡೆ <laughs> ಇದಾಗ್ತಿತ್ತು, ಈ ಕಡೆ ಮಲ್ಕೊಂಡ್ರೆ ಈ ಕಡೆ ಇದಾಗ್ತಿತ್ತು. ಮತ್ತು ಪುನರು ಬೇರೆ ತೊಡೆ ಮೇಲೆ ಮಲಗಿಸ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಆಮೇಲೆ ಅವನಿಗೆ ಸೀಟ್ ಮೇಲೆ ಹಾಕ್ದೆ. ಬಟ್ ಆದರೂ ಅವನು ಫುಲ್ ಉದ್ದ ಮಲ್ಕೊಂಡಿದ್ನಲ್ವ, ಕಾಲೆಲ್ಲ ಮೇಲೆ ಹಾಕ್ಕೊಂಡು ಸ್ವಲ್ಪ ಚಿಕ್ಕ ಸ್ವಲ್ಪ ಜಾಗದಲ್ಲಿ ಕುತ್ಕೊಂಡಿದ್ದಲ್ಲ, ಹಂಗಾಗಿ ಸ್ವಲ್ಪ ಟಯರ್ಡ್ ಅನ್ನಿಸ್ತು. ಮತ್ತು ತಲೆನೋವು ಸಿಕ್ಕಾಬಿಟ್ಟೆ. ಮತ್ತು ಈ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಎರಡು ದಿವಸದಿಂದ. ಕಾರಣ ಏನಂತಂದರೆ ವ್ಲಾಗ್ನ ಎಡಿಟ್ ಮಾಡಿಲ್ಲ ಒಂದು. ಆಮೇಲೆ ಯಾಕೋ ಒಂದು ಎರಡು ದಿನ ಮನ್ಸಿಗೆ ಬೇಜಾರಾಗಿತ್ತು. ಸೊ ಹಾಗಾಗಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇನ್ನು ಕಂಟಿನ್ಯೂಸ್ ವ್ಲಾಗ್ನ ಅಪ್ಲೋಡ್ ಖಂಡಿತ ಮಾಡ್ತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ, ಆಲ್ ಆಪ್ಷನ್ ಕ್ಲಿಕ್ ಮಾಡಿ. ಹಾಗೆ ಬನ್ನಿ, ಇವತ್ತು ಊರಲ್ಲಿ ಏನೇನು ತಗೊಬಂದೆ ಊರಿಂದ ಅಂತ ತೋರಿಸ್ತೀನಿ. ಏನೇನೆಲ್ಲ ತಗೊಬಂದೆ ಅಂತ ತೋರಿಸ್ತೀನಿ. ಇವತ್ತು ಫುಲ್ ರಾಶಿ ರಾಶಿ ಇದೆ ಮಾತ್ರ. ಅಂದರೆ ಊರಿಗೆ ಹೋದ್ರೆ ಹಂಗೇನೆ, ಇಲ್ಲಿ ಎಲ್ಲದನ್ನು ಕೊಂಡ್ಕೊಂಡು ತಿನ್ನಬೇಕು, ಕೊಂಡ್ಕೊಂಡು ಇದು ಮಾಡಬೇಕು. ಅದೇ ಊರಿಗೆ ಹೋದರೆ ಆ ಥರ ಎಲ್ಲ ಇಲ್ಲ. ಅಂದರೆ ನಮಗೇನು ಬೇಕೋ ಅದನ್ನು ತೊಗೊಬರ್ಬೋದು, ಮನೇಲೇ ಇರುತ್ತೆ. ಸೊ ಹಾಲು ಕೂಡ ತೊಗೊಂಬಂದಿದ್ದೆ, ಒಂದು ಎರಡೂವರೆ ಲೀಟ್ರು ಎರಡು ಲೀಟ್ರ್ ಹಾಲು ತೊಗೊಂಬಂದಿದ್ದೆ. ಫುಲ್ ದೊಡ್ಡ ಕ್ಯಾನಲ್ಲಿ ಅಮ್ಮ ಹಾಕ್ಕೊಟ್ಟಿದ್ರು, ಅಂದರೆ ನಮ್ಮ ಅತ್ತೆ ಪುನಿಯವರಮ್ಮ ಹಾಕ್ಕೊಟ್ಟಿದ್ರು. ಅಲ್ಲೇ ಅಲ್ವಾ ಹಸು ಇರೋದು, ಇನ್ನೇನು ಊರಲ್ಲಿ ಯಾವ ಥರ ಇದ್ದೇನು ಹಾಲು ಕರಿಯೋಂಥದ್ದೇನಿಲ್ಲ. ಸೊ ಹಾಗಾಗಿ ಅಲ್ಲಿಂದ ಹಾಲು ತೊಗೊಂಡು ಬಂದಿದ್ದೆ. ರಾತ್ರಿ ಕುದಿಸಿಟ್ಟೆ, ರಾತ್ರಿ ಮಾ ಅದನ್ನು ಕಾಯಿಸಿಟ್ಟೆ. ಇವಾಗ ಬೆಳಗ್ಗೆನೂ ಅದನ್ನೇ ಯೂಸ್ ಮಾಡಿಕೊಂಡೆ. ನಾಳೆಗೂ ಕೂಡ ಅದೇ ಆಗುತ್ತೆ ಕಾಯಿಸಿಟ್ರೆ ನೀಟಾಗಿ. ಸೊ ಕೆನೆ ಎಲ್ಲ ಚೆನ್ನಾಗಿ ಬಂದಿದೆ. ಅದೇ ನಾವು ಪ್ಯಾಕೆಟ್ ಹಾಲಲ್ಲಿ ನಿಜವಾಗ್ಲೂ ಬೇಜಾರಾಗಿ ಹೋಗುತ್ತೆ ನಮಗೆ. ಮನೇಲಿ ಅಷ್ಟೊಂದು ಹಾಲಿದ್ದಾಗ ಮುಂಚೆ, ನಾನು ಬೆಂಗಳೂರಿಗೆ ಬರೋಕ್ಕೆ ಮುಂಚೆ ಪುನರ್ಗೆ ಬೂಸ್ಟ್ ಹಾಕ್ಬಿಟ್ಟು ಕದ್ಬಿಟ್ಟು ಕೊಡ್ತಾಯಿದ್ದೆ. ಅವ್ನು ಕುಡಿತಾ ಇರಲಿಲ್ಲ, ಕೆಲವೊಂದು ಟೈಮು ಮುಸ್ರಿಗೆ ಹೋಯ್ತಿದ್ದೆ. ಈಗ ಅದ್ರ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ಸೊ ಬನ್ನಿ ಏನೇನು ತಗೊಂಡಿದ್ದೀನಿ ಅಂತ ನೋಡ್ತೀನಿ. ಫಸ್ಟ್ ಆಫ್ ಆಲ್ malle hoovu ಎಷ್ಟಿದೆ malle hoovu ಅಂದರೆ, ಇದರಲ್ಲಿ ಸ್ವಲ್ಪ ಅಲ್ಲಿ ಓನರ್ ಮನೆಗೂ ಕೊಟ್ಟೆ ನಾನು ಆಲ್ರೆಡಿ. ಅಂದರೆ ಅರಳ್ಬಿಟ್ಟಿದೆ ಎಲ್ಲ, ಅಂದರೆ ರಾತ್ರಿಯೇ ನಾವು ಕಟ್ಟಿಡಬೇಕಾಗಿತ್ತು. ಸೊ ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಹೋಗಿದ್ನಲ್ಲ, ಹಾಗಾಗಿ ಕಡಿ ಕಟ್ಟಿಡೋಕ್ಕಾಗಲಿಲ್ಲ. ಅಮ್ಮ ಬಿಡಿಸಿದ್ದು ಲೇಟು ಕೂಡ. ನಾನು ಅಲ್ಲಿ ಊರೊಳಗಡೆ ಅಕ್ಕನ ಮನೆಗೆ ಹೋಗಿದ್ದೆ, ಹಾಗಾಗಿ. ಸೊ malle hoovu malle hoovu malle hoovu ಎಷ್ಟು ಚೆನ್ನಾಗಿದೆ malle hoovu ನೋಡಿ. ಆ ನೀರಾ ಏನಕ್ಕೆ? ಹಾ ಎಂತ ಪಾಯ? ಉಪಾಯ ಮತ್ ಮತ್ ಬರಂಗಿಲ್ಲ, ಇದ್ರಲ್ಲೇ ಮೇಂಟೈನ್ ಮಾಡ್ಬೇಕು ಹೇಳಿದೀನಿ, ಗೊತ್ತಾಯ್ತಾ? ಸದ್ಯಕ್ಕೆ ನಾನು ಎದಳಕ್ಕಾಗಲ್ಲ ಅಂತ ವಾಟರ್ ಬಾಟ್ಲಲ್ಲಿ ಹಾಕ್ತಿದ್ದೀನಿ. ಸೊ ಆಮೇಲೆ ಪಾಟ್ ಅಲ್ಲೇ ಇತ್ತಲ್ಲ, ಇದು ವೇಸ್ಟ್ ಆಗಿ ಬಿದ್ದಿತ್ತು ಅಲ್ಲಿ. ಅಂದರೆ ನಾನು ಸುಮ್ಮನೆ ತಗೊಂಡಿದ್ದೆ ಅಲ್ಲಿ ಆ ನೇತಾಕಣ ಏನಾದರೂ ಹಾಕಿ ಅಲ್ಲಿ ಮನೆ ಮುಂದಕ್ಕೆ ಅಂತ. ಅಂದರೆ ಅಲ್ಲಿ ಜಾಗ ಸ್ಪೇಸ್ ತುಂಬಾ ಐತೆ, ಇದು ಇದ್ರ ಅವಶ್ಯಕತೆ ಇರಲಿಲ್ಲ. ನಾನು ಒಂದು ಮೂರು ನಾಲ್ಕು ತಿಂಗಳಿಂದ ಮೂರು ತಾಗ್ಲಿ ಮೂರು ನಾಲ್ಕು ತಿಂಗಳಿಂದ ಜಾಸ್ತಿನೇ ಆಗೋಗ್ಬಿಟ್ಟಿತ್ತು. ಆದರೆ ಇದನ್ನು ಯೂಸೇ ಮಾಡಿರಲಿಲ್ಲ. ಹಾಕಿದ್ದು ಆ ಗಿಡಗಳು ಚೆನ್ನಾಗಿ ಬರ್ತಿರ್ಲಿಲ್ಲ, ಅಂದರೆ ನೀರು ಹಾಕ್ತಿರ್ಲಿಲ್ಲ, ಸೊ ಸಮಥಿಂಗ್ ಹಿಂಗೆ. ಸೊ ಅದಕ್ಕೆ ಇದನ್ನು ಇದಕ್ಕೆ ಏನಾದರೂ ಹಾಕಿ ಇಡ್ಬೋದು ಅಂತ ಇಲ್ಲಿ ಇಲ್ಲಿ ಇನ್ನೇನು ಪಾಟೆ ಗತಿ. ಸೊ ಹಾಗಾಗಿ ಹಾಕಿಡ್ಬೋದು ಅಂತ ಇದನ್ನು ತಗೊಂಡೆ. ಮತ್ತು ನೆಕ್ಸ್ಟು ಇದೊಂದು ಸೀರೆ, ಇದು ನಾನು ನಿಮಗೆ ತೋರಿಸಿರ್ಲಿಲ್ಲ. ಇದು ನನ್ನ ಮದುವೆ ವ್ಲಾಗ್ ಹಾಕಿದ್ದೀನಲ್ಲ, ಮದುವೆ ಮದುವೆ ಮನೆಯವ್ರು ಕೊಟ್ಟಿದ್ದು, ಅಂದರೆ ಪುನೀತ್ ಚಿಕ್ಕಮ್ಮವ್ರ ಮನೆ ಕೊಟ್ಟಿದ್ದು. ಸಖತ್ತಾಗಿದೆ ಸೀರೆ ಮಾತ್ರ, ಕಲರ್ ಅಷ್ಟೇ ಕಲರ್ ಸೂಪರಾಗಿದೆ. ರಾಜನಂದಿನಿ ಅಂತಾರಲ್ಲ ಆ ಥರ soft silk ಸ್ಯಾರಿ, ಹೆಂಗೆ ಉಟ್ಕೊಂಡ್ರೂ ಕೂಡ ಇದಾಗುತ್ತೆ, ಅಷ್ಟು ಚೆನ್ನಾಗಿದೆ ಇದು ಸೀರೆ. ಬ್ಲೌಸ್ ತೋರಿಸ್ತೀನಿ ರೀ, ಬ್ಲೌಸ್ ಯಾವ ಥರ ಹೊಲ್ಸಿದ್ದೀನಿ ಅಂತ. ಸೊ ಈ ಥರ ಹೊಲ್ಸಿದ್ದೀನಿ ಬ್ಲೌಸು, ಕಾಣ್ತಾ ಇದೆಯಾ? ಹಾಂ, ಈ ಥರ ಬ್ಲೌಸ್ ಹೊಲ್ಸಿದ್ದೀನಿ. ಬ್ಯಾಕ್ ಬಂದು ಟಿನ್ ಈ ಚೆನ್ನಾಗಿದೆಯಾ ಬ್ಲೌಸ್? ಈ ಥರ ಚೆನ್ನಾಗಿ ಚೆನ್ನಾಗಿ ಹೊಲ್ದಿದ್ದಾರೆ ಬ್ಲೌಸ್, ನಮ್ಮೂರಲ್ಲೇ ಹೊಲ್ಸಿದ್ದು. ಸೊ ಇದನ್ನು ತೊಗೊಂಬಂದೆ.
ನೆಕ್ಸ್ಟು ಸೊ ನೆಕ್ಸ್ಟು ಟೀ ಶರ್ಟ್ಗಳು ತೊಗೊಬಂದೆ, ಡೈಲಿ ವೇರ್ ಟೀ ಶರ್ಟು ಇದೊಂದು ತೊಗೊಬಂದೆ, ಇದು ಒಂದು ತೊಗೊಬಂದೆ. ನೆಕ್ಸ್ಟು ಇದೊಂದು ತೊಗೊಬಂದೆ. ಇದೊಂಥರ ಗ್ರೀನು, ಬಟ್ ಅದರಲ್ಲಿ ಒಂಥರ ಕಲರ್ ಕಾಣ್ತಿದೆ. ಇದೊಂಥರ ಗ್ರೀನ್, ರಾಮ ಗ್ರೀನ್ ಅಂತಾರಲ್ಲ ಆ ಥರ ಗ್ರೀನು, ಬಟ್ ಅದರಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಬ್ಲ್ಯಾಕ್ ಟೈಪಲ್ಲಿ ಕಾಣ್ತಾ ಇದೆ, ಒಂಥರ ಲೈಟಾಗಿ. ಸೊ ಒಂದೆರಡು ಪ್ಯಾಂಟ್ ತಗೊಂಡೆ, ನೈಟ್ ಪ್ಯಾಂಟ್ಗಳು. ಡೈಲಿ ವೇರ್ಗೆ ಇರಲಿಲ್ವಲ್ಲ, ಬರೀ ಚೂಡಿದಾರ್ ಹಾಕ್ತಿದ್ನಲ್ಲ ಹಂಗಾಗಿ. ಸೊ ಈ ಥರದ್ದೊಂದು ಪ್ಯಾಂಟ್ ತೊಗೊಂಡೆ, ಈ ಥರದ್ದೊಂದು ಪ್ಯಾಂಟ್, ಈ ಥರದ್ದೊಂದು ಪ್ಯಾಂಟ್ ತೊಗೊಂಡೆ, ಬ್ಲ್ಯಾಕ್ ಒಂದು. ಅದೇ ಸೇಮ್ ಕ್ವಾಲಿಟಿ, ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ನೋಡ್ಬೋದು, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಎರಡು ಒಂದೇ ಥರದ್ದು, ಕಲರ್ ಬೇರೆ ಅಷ್ಟೇ. ಟೀ ಶರ್ಟ್ಗಳು ಅಷ್ಟೇ, ಕಲರ್ಸ್ ಬೇರೆ ಅಷ್ಟೇ ಒಂದೇ. ಸೊ ನಿನ್ನೆ ಫಂಕ್ಷನಿಗೆ ಹೋಗಿದ್ವಲ್ಲ, ಅಲ್ಲಿ ಬ್ಲೌಸ್ ಪೀಸ್ ಇಟ್ಟಿರೋದು. ಸೊ ನೆಕ್ಸ್ಟು ನೆಕ್ಸ್ಟು ಇದು ಬಂದು ಹಸಿಟ್ಟು, ರಾಗಿ ಹಿಟ್ಟು ತಗೊಬಂದೆ. ಮತ್ತು ಇದು ಗೋಧಿ ಹಿಟ್ಟು. ಇಷ್ಟು ಇದು ಅಮ್ಮನ ಮನೇಲಿ ತೊಗೊಬಂದಿದ್ದು. ರಾಗಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಅಮ್ಮನ ಮನೇಲಿ ತೊಗೊಬಂದಿದ್ದು, ಇನ್ನೆಲ್ಲ ಅತ್ತೆ ಮನೇಲಿ ತೊಗೊಬಂದಿದ್ದು. ಸೊ ಇದು ಅಷ್ಟೇ, ಇದು ಇದ್ರ ಮೇಲ್ಗಡೆ ಕಾಯಿ ಇದ್ದಾವೆ. ಇಷ್ಟು ಕಾಯಿ, ಇಷ್ಟು ಫುಲ್ಲು ರಾಗಿ, ಇಲ್ಲಿವರೆಗೂ ರಾಗಿ, ಇಲ್ಲಿ ಇದು ಕಾಯಿ. ಒಂದು ಹತ್ತು ಕಾಯಿ ತೊಗೊಬಂದೆ. ಆಮೇಲೆ ಪಪ್ಪಾಯಿ ಹಣ್ಣು ಪುನರ್ವಿಗೂ ಫೇವ್ರೇಟ್ ಇದು. ಅಲ್ಲಿ ಇಲ್ಲಿ ಎಲ್ಲದಕ್ಕೂ ದುಡ್ಡು ಕೊಟ್ಟು ತೊಗೊಂಬರ್ಬೇಕು, ಬಟ್ ಅಲ್ಲಿ ಮನೆ ಹಿಂದೆನೇ ಮರಗಳಿದಾವಲ್ಲ, ಹಂಗಾಗಿ ಅಯ್ಯೋ ಒಂದು ಅಜ್ಜಿ ಪಜ್ಜಿ ಆಗ್ಬಿಟ್ಟೈತೆ. ಅಂದರೆ ಅಲ್ಲಿ ಡಿಕ್ಕಿಲಿ ಸಾಕಾಗಲ್ಲ ಸ್ಪೇಸು, ಅಲ್ಲಿ ಒಳಗಡೆನೂ ಕಾಲ ಹತ್ರ ಇಟ್ಕೋಬೇಕು ಅಂತ ಹೇಳಿ ಹಂಗಾಗಿ ಇದು ಇದು ಕಡಲೆ ಹಿಟ್ಟು ಪುನರ್ವಿಗೆ ಇಷ್ಟ ಅಂತ ಕಡಲೆ ಹಿಟ್ಟು ಮಾಡಿಕೊಟ್ಟಿದ್ದ ಅವ್ರ ಅಜ್ಜಿ. ಅಯ್ಯೋ ಮೊಮ್ಮಗ ಇವನಿಗೆ ತುಂಬ ಖುಷಿ, ಅವ್ರಿಗೂ ತುಂಬ ಖುಷಿ. ಆಮೇಲೆ ಬಿಸ್ಕೆಟ್ ಪ್ಯಾಕೆಟ್ಗಳು ಇದೆಲ್ಲ ನಮ್ಮ ಮಾವ ಚೀಟಿಗೆ ಹೋಗ್ತಾರಲ್ಲ, ನಮ್ಮ ಮಾವ ಚೀಟಿಗೆ ಹೋದಾಗ ಅಲ್ಲಿ ಕೊಡ್ತಾರೆ ಚೀಟಿಲಿ. ಚೀಟಿ ಮಾಡಬೇಕಾದ್ರೆ ಒಂದೊಂದು ಬಿಸ್ಕೆಟಿನ ಪ್ಯಾಕೆಟ್ ಕೊಡ್ತಾರೆ, ಅವಾಗನ್ನ ಕೊಟ್ಟಿದ್ದಾರೆ. ಅದು ಅದು ಇಟ್ಟಿದ್ರು, ಅದನ್ನು ಕೊಟ್ಟು ಕಳಿಸಿದ್ದಾರೆ. ಏನೋ ಒಂಥರ ಆಸೆ ಅಲ್ವಾ, ಮೊಮ್ಮಕ್ಕಳು ಮಕ್ಕಳು ಅಂತಂದರೆ ಅದು ತುಂಬ ಆಸೆ ಎಲ್ರಿಗೂ ಅಷ್ಟೇ. ಸೊ ಇದ್ದಿದ್ರಲ್ಲಿ ಕೊಡೋಣ ಅನ್ನೋ ಒಂದು ಇದು. ಸೊ ಇದು ಬೆಲ್ಲ, ಕಪ್ಪು ಬೆಲ್ಲ, ಪುಡಿ ಬೆಲ್ಲ ಅಂಗನವಾಡಿಲಿ ಕೊಟ್ಟಿದ್ದಾರಲ್ಲ ಆ ಥರದ್ದು ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ. ಅಲ್ಲಿ ಅಮ್ಮ ಯೂಸ್ ಮಾಡಲ್ಲ ಅದನ್ನು ಜಾಸ್ತಿ. ಸೊ ಹಾಗಾಗಿ ಆಪಲ್, ಮಾವಿನ ಹಣ್ಣು, ಇದು ಮಾವಿನ ಹಣ್ಣು ಅವ್ರ ಭಾರತಮ್ಮ ಕೊಟ್ಟಿರೋದು. ಯಾಕೋ ಕಪ್ಪು ಕಪ್ಪೈತೆ ಮಾವಿನ ಹಣ್ಣು. ಮಾವಿನಕಾಯಿಗಳು ತಂದಿದ್ದೀವಿ ಇನ್ನೂ.
ಮತ್ತು ಇದು ಸ್ವಲ್ಪ ರೇಷನ್ ಅಕ್ಕಿ, ರೇಷನ್ ಅಕ್ಕಿ ಇತ್ತು, ಬಟ್ ದೋಸೆಗೆ ಎಲ್ಲದಕ್ಕೂ ಆಗುತ್ತೆ ಅಂತ ಹೇಳಿ. ಮತ್ತು ಇದು ಅಂಗನವಾಡಿ ಫುಡ್ಡು, ಇದು ಹಂಗೆ ನೀರಲ್ಲಿ ಹಾಕಿ ಕಲಿಸ್ಕೊಂಡು ತಿನ್ಬೋದು. ಅದು ಪುನರ್ವುಗೆ ಇಷ್ಟ, ನಾವು ತಿನ್ನಲ್ಲ, ಪುನರ್ವುಗೆ ಅವ್ರ ಪಪ್ಪುಗೆ ಇಷ್ಟ. ಸೊ ಹಾಗಾಗಿ ಇದು ಮೂಲಂಗಿ, ಮೂಲಂಗಿ ಮೂಲಂಗಿ ಇದೇನು ಏನಿದು ಏನೋ ಹಾಕೊಟ್ಟು ಕಳ್ಸಿದ್ದಾರೆ. ಇದು ಏನು ಗೊತ್ತಾ ಫ್ರೆಂಡ್ಸ್, ಅವ್ರ ಮೊಮ್ಮಗುಗೆ ಕಿಚಡಿ ಅಂದರೆ ಇಷ್ಟ. ಅಂದರೆ ಪುನರ್ವುಗೆ ಕಿಚಡಿ ಅಂದರೆ ತುಂಬ ಇಷ್ಟ. ಕಿಚಡಿ ಮಾಡಿಕೊಡು ಅಂತ ಅಲ್ಲಿ ನೆನಪಿಸ್ಕೊಂಡಿದ್ದ. ಅಲ್ಲಿ ಸ್ವಲ್ಪ ಅನ್ನನೇ ಅನ್ನಕ್ಕೆ ಸ್ವಲ್ಪ ಕಾಯಿ ತುರಿ ಕಾಯಿ ತುರಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಕಿಚಡಿ ಮಾಡಿಕೊಟ್ಟಿದ್ದೆ. ಅದಕ್ಕೆ ಅವನಿಗೆ ಮಾಡಿಕೊಡು ಅಂತ ಹೇಳಿ ಹುರುಳಿ ಬೇಳೆನ ಹುರಿದ್ಬಿಟ್ಟು ಪುಡಿ ಮಾಡಿ ಕೊಟ್ಟಿದ್ದಾರೆ. ಬದನೆಕಾಯಿ. ಆಮೇಲೆ ಇದು ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆ ಕೊಟ್ಟಿರೋದು ರಮ್ಯಕ್ಕ, ಗೊತ್ತಲ್ಲ ನಿಮಗೆ ರಮ್ಯಕ್ಕ. ವಿಡಿಯೋ ಹಳೆ ವಿಡಿಯೋಸ್ ನೋಡಿದ್ರೆ ಗೊತ್ತಾಗುತ್ತೆ, ಅದನ್ನು ಡಿಲೀಟ್ ಮಾಡಿದ್ದೀನಿ. ಸೊ ಹಾಗಾಗಿ ಈಗ ಗೊತ್ತಿಲ್ಲ ಅವ್ರು ಯಾರು ಅಂತ. ನನ್ನ ಫ್ರೆಂಡು ಅಕ್ಕ ಅವರು ಕೊಬ್ಬರಿ ಎಣ್ಣೆ ಅವ್ರ ಮನೇಲಿ ಹಾಕ್ಸಿದ್ರಂತೆ. ಸೊ ಹಾಗಾಗಿ ಒಂದು ಲೀಟ್ರು, ಇದು ಒಂದು ಲೀಟ್ರ್ ಹಿಡ್ಸುತ್ತೆ, ಒಂದು ಲೀಟ್ರು ಕೊಬ್ಬರಿ ಎಣ್ಣೆ ಕೊಟ್ಟು ಕಳಿಸಿದ್ದಾರೆ. ಅದು ಇಲ್ಲಿ ಅಂದರೆ ಫುಲ್ ತುಂಬಾ ಕಾಸ್ಟ್ಲಿ ಇಲ್ಲಿ ಅದು, ಹಂಗಾಗಿ ಅದು ಕೊಟ್ಟು ಕಳಿಸಿದ್ದಾರೆ ಕೊಬ್ಬರಿ ಎಣ್ಣೆ ಅದು. ಸೊ ಇದು ಏನೇನೆಲ್ಲ ತರ್ಬೋದು ಊರಿಗೆ ಹೋದರೆ, ಬಟ್ ನಾವು ಇದನ್ನೆಲ್ಲದನ್ನು ದುಡ್ಡು ಕೊಟ್ಟು, ಅದು ಒನ್ ಟು ಡಬಲ್ ದುಡ್ಡು ಕೊಟ್ಟು ಇಲ್ಲಿ ಕೊಂಡ್ಕೋತೀವಿ. ಅಲ್ಲಿ ಆದರೆ ಎಲ್ಲ ಫ್ರೀ. ಅಲ್ಲಿದ್ದಾಗ ವ್ಯಾಲ್ಯೂ ಗೊತ್ತಾಗಲ್ಲ, ಇಲ್ಲಿಗೆ ಬಂದಾಗ ಗೊತ್ತಾಗುತ್ತೆ. ಸೊ ಇದು ಮೊಸರು, ಮೊಸರು ಹಾಲು ಕೊಟ್ಟು ಕಳ್ಸಿದ್ದಾರೆ ಒಂದು ಎರಡು ಲೀಟ್ರು, ಆಮೇಲೆ ಮೊಸರು ಕೊಟ್ಟು ಕಳ್ಸಿದ್ದಾರೆ. ಇದು ತುಪ್ಪ, ಮೊಮ್ಮಗುಗೋಸ್ಕರ ತುಪ್ಪ ಕೊಟ್ಟು ಕಳ್ಸಿದ್ದಾರೆ. ಅದು ಹೋದ್ಸಲಿ ತಂದಿದ್ದೆ, ಸ್ವಲ್ಪ ಐತಿ, ಇನ್ನೊಂದು ಇನ್ನೊಂದು ನಾಲ್ಕೈದು ದಿನ ಆಗುತ್ತೆ ಅದು ತುಪ್ಪ. ಡೈಲಿ ತುಪ್ಪ ಹಾಕಿ ತಿನ್ನಿಸ್ತೀನಲ್ಲ, ಅಂದರೆ ಸಾಂಬಾರು ಸ್ವಲ್ಪ ಸಾಂಬಾರು ಕಡಿಮೆ, ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡು ತಿನ್ನಿಸ್ತೀನಿ. ಅಂದರೆ ಖಾರ ಯಾಕೋ ಖಾರ ಈ ನಡುವೆ ತಿಂತಾ ಇಲ್ಲ ಅವನು, ಹಂಗಾಗಿ. ನೆಕ್ಸ್ಟು ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು ಫ್ರೆಂಡ್ಸ್. ಇದು ಇಷ್ಟುನು ಇಲ್ಲಿ ಹತ್ತು ರೂಪಾಯಿಗೆ ಇಷ್ಟೇ ಕೊಡೋದು, ಇಷ್ಟೇ ಐವತ್ತು ಎಂಬತ್ತು ರೂಪಾಯಿ ಕಟ್ಟು.
ನಂಗೆ ಗೊತ್ತು.
ಹೌದಾ? ಹ್ಞೂ ಮಾಡು. ಇಷ್ಟೇ ಇಷ್ಟು ಎಂಬತ್ತು ರೂಪಾಯಿಗೆ ಎಂಬತ್ತು ರೂಪಾಯಿ ಕಟ್ಟು ಅಂತ ಇಷ್ಟೇ ಹತ್ತು ರೂಪಾಯಿಗೆ ಇಷ್ಟೇ ಕೊಡೋದು. ಒಂದು ನಾಲ್ಕು ಕಡ್ಡಿ ಆಗುತ್ತೆ ಇಷ್ಟೇ ಇಷ್ಟೇ. ಅದರಲ್ಲಿ ಒಂದು ಸತಿ ಪಲಾವ್ಗೂ ಹಾಕೋಕ್ಕಾಗಲ್ಲ ಹಾಗೆ. ಇಷ್ಟು ಇದು ಸಾಂಬಾರು ಸೊಪ್ಪು.
ಇದು ಹೊಲದ ಸೊಪ್ಪು, ಹೊಲದ್ದು ಹೊಲ ಹೊಲದಲ್ಲಿ ತಗೊಬಂದಿದ್ದು, ಹೊಲ ಹೊಲದಲ್ಲಿ ಅಂತೆ, ಹೊಲದಲ್ಲಿ ತಗೊಬಂದಿದ್ದು ಅಮ್ಮ. ನನಗೆ ಸಖತ್ ಇಷ್ಟ ಮಶಪ್ಪು. ಇವತ್ತು ಇದೇ ರೆಸಿಪಿ ಮಾಡ್ತೀನಿ, ಮಶಪ್ಪು. ಸೊ ಇನ್ನು ಇದಿಷ್ಟು ಮಾವಿನಕಾಯಿಗಳು ಫುಲ್ಲು, ಇದೊಂದು ಚೀಲ ಫುಲ್ ಮಾವಿನಕಾಯಿಗಳು. ಮಾವಿನಕಾಯಿ ಅಂದರೆ ಅಲ್ಲಿ ಹಣ್ಣಾಗಕ್ಕೆ ಇಟ್ಟಿದ್ರಂತೆ, ಬಟ್ ಹಣ್ಣಾಗಿಲ್ಲ. ಅದಕ್ಕೆ ಅಲ್ಲೇ ಹೋಗಿ ತಗೊಂಡೋಗ್ರಿ ಅಂತ ಹೇಳಿ ಆ ಚೀಲನೇ ಫುಲ್ ಹಾಕೊ ಕಳಿಸಿದ್ರು. ಹಂಗಾಗಿನೇ ಸ್ಪೇಸ್ ತುಂಬ ಇಕ್ಕಟ್ಟು ಅನ್ನಿಸ್ತಾ ಇತ್ತು ರಾತ್ರಿ. ಆಮೇಲೆ ಬೆಡ್ಶೀಟ್ಗಳು, ದಿಂಬುಗಳು ಕೆಲವೊಂದು, ಅಂದರೆ ಇಲ್ಲಿ ಸ್ವಲ್ಪ ಒರಟಾಗಿದ್ದವು ದಿಂಬುಗಳು, ಅಂದರೆ ಒಂಥರ ಕಲ್ಲು ಹಾಕ್ತಾ ಹಾಕ್ಕೊಳಂಗಾಗೋದು ಫಸ್ಟ್ ಹಳೆ ದಿಂಬುಗಳೆಲ್ಲ. ಸೊ ಅಲ್ಲಿ ಹೊಸವಿದ್ದು, ಹಂಗಾಗಿ ಒಂದು ನಾಲ್ಕು ದಿಂಬು ಹಾಕೊಂಬಂದೆ. ಆಮೇಲೆ ಶುಂಠಿ, ಶುಂಠಿನ ತಗೊಂಬಂದೆ. ಏನು ಇದು ಕುಂಕುಮ, ಇದು ಮೆರೂನ್ ಕಲರ್ ಬರುತ್ತಲ್ಲ ಆ ಥರ ಕುಂಕುಮ, ಅದನ್ನು ತಗೊಂಬಂದಿದ್ದು ಊರಲ್ಲೇ, ಅಕ್ಕ ತಗೊಂಬಂದು ಇಟ್ಟಿದ್ಲು, ಅದ್ರಲ್ಲಿ ಸ್ವಲ್ಪ ತಗೊಂಬಂದೆ. ಏನ್ ಚಿನ್ನೋ, ಏನ್ ತಿಂತೀಯಾ? ಅವನ್ ಫೇವ್ರೇಟು ಇದು. ಇಲ್ಲಿ ಸಿಗಲ್ಲ ಈ ಥರದ್ದು, ಅಂದ್ರೆ ಒಂದ್ ರೂಪಾಯಿ ಇದು, ಇದು ಇಲ್ಲಿ ಸಿಗಲ್ಲ, ಇದು ಒಂದೇ ರೂಪಾಯಿ ಆದ್ರೂ ಇಲ್ಲಿ ಸಿಗಲ್ಲ. ಆ, ಅದಕ್ಕೆ ಅವನಿಗೆ ಸಖತ್ ಇಷ್ಟ ಇದು. ಖುಷಿ ತಿನ್ನೋ ಥರದ್ ಕೊಡ್ಸಮ್ಮ, ಖುಷಿ ತಿನ್ನೋ ಥರದ್ ಕೊಡ್ಸಮ್ಮ ಅಂತ ಹೇಳೋನು. ಬೇಕಾದ್ರೆ ನೀವು ವ್ಲಾಗಲ್ಲಿ ನೋಡ್ತಿರ್ ನೋಡಿರ್ಬೋದು ಕೆಲವೊಂದು ವ್ಲಾಗಲ್ಲಿ. ಅದಕ್ಕೆ ಇಲ್ಲಿ ತಗೊಂಡಿದ್ದು. ತಾಮಗ್ನೆ ತಿನ್ ಇದು ಮಾಡ್ಬೇಡ, ನಿಧಾನ. ಸೊ ಇದು ಚಾಕ್ಲೇಟ್, ಇದು ಅಂದ್ರೆ ಸೌಟ್ ಹಾಕೊಳಕ್ಕೆಲ್ಲ ಆಗುತ್ತೆ ಅಂತ. ಇದು ಅಕ್ಕ ಫಸ್ಟು ಮನೆಗೆ ಅಂತ ತಗೊಂಡಿದ್ದವಳು, ಅಂದ್ರೆ ಅವಳು ಮನೆ ಮಾಡೋಣ ಅಂತ ಪ್ಲಾನಿಂಗಲ್ಲಿ ತಗೊಂಡಿದ್ಲು, ಮನೆ ಮಾಡಿದ್ಲು. ಬಟ್ ಆದ್ರೆ ಅವಳು ಏನು ಯೂಸ್ ಮಾಡಿಲ್ಲ, ಹಂಗಾಗಿ ಇದೆಲ್ಲ ನನಗೆ ಕೊಟ್ಟು ಕಳ್ಸಿದ್ಲು. ಕೆಲವೊಂದು ಐಟಮ್ಸು ನಾನು ಇಟ್ಕೊಬಂದೆ. ಇದು ಸ್ಪೂನ್ಸು ಎಷ್ಟು ಚೆನ್ನಾಗಿದೆ ಅಂದ್ರೆ ಐದಿದೆ, ಫುಲ್ ಗಟ್ಟಿ ಇದೆ, ಸ್ವಲ್ಪ ಸಣ್ಣ ಸ್ಪೂನ್ಗಳು. ಇದು ಕಾಫಿ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕೊಳಕ್ ಚೆನ್ನಾಗಿದೆ ತುಂಬ. ಈ ಥರ ಸ್ಪೂನ್ಗಳು ಕೊಟ್ಟು ಕಳ್ಸಿದ್ಲು. ಇನ್ನು ಇದೊಂದು, ಇದು ಮಶಪ್ಪು ಎಲ್ಲ ಮಾಡಿದ್ರೆ, ಅಲ್ಲ ಸಾರಿ, ಮಜ್ಜಿಗೆ ಕಡಿಯೋಕ್ಕೆ ಮಶಪ್ಪೆಲ್ಲ ಮಾಡೋದೈತೆ. ಆಮೇಲೆ ಇದೊಂದು ಕೊಟ್ಟು ಕಳ್ಸಿದ್ಲು. ಇದೆಲ್ಲ ಅವಳು ಮನೆ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದು, ಬಟ್ ಅವಳು ಮಾಡ್ಲಿಲ್ವಲ್ಲ, ಅಂದರೆ ಮಾಡಿದ್ಲು, ಬಟ್ ಅದ್ರಲ್ಲಿ ಏನು ಯೂಸ್ ಮಾಡಲಿಲ್ಲ. ಆಮೇಲೆ ಮನೆ ಖಾಲಿ ಮಾಡಿದ್ಲು ಅವಳು, ಊರಿಂದನೇ ಓಡಾಡ್ತೀನಿ ಅಂತ. ಸೊ ಹಾಗಾಗಿ ಇದೆಲ್ಲ ನನಗೆ ಕೊಟ್ಟು ಕಳ್ಸಿದ್ಲು. ಮತ್ತೆ ಕರಿಬೇವು, ಕರಿಬೇವು ಇಂಥ ತಂದಿಲ್ಲ ಅನ್ನಂಗಿಲ್ಲ, ಸಿಗೋದು ಎಲ್ಲದೂ ತಂದಿದ್ದೀನಿ. ಆಮೇಲೆ ಒಂದು ಗಡಿಯಾರ ತಗೊಬಂದೆ. ಅದೇ ಹೇಳಿದ್ನಲ್ಲ ಹೋದ್ ಸಲ ಎಲ್ಲ ವ್ಲಾಗಲ್ಲಿ, ಗಡಿಯಾರ ಇರಲಿಲ್ಲ, ಗಡಿಯಾರ ಎಲ್ಲ ತಗೊಂಬಂದೆ. ಮತ್ತೆ ಇನ್ನೇನು ಹಾಸಿಗೆ ದಿಂಬುಗಳು ಸ್ವಲ್ಪ ಅಷ್ಟೇ. ಆಮೇಲೆ ಚೇರು ಪುನರ್ವುದು ಚೇರ್ ಒಂದು ಅವನಿಗೆ ಕುತ್ಕೊಳಕ್ಕಿರ್ಲಿಲ್ಲ, ಹಂಗಾಗಿ ಚೇರ್ ಒಂದು ತಗೊಬಂದೆ ಅಷ್ಟೇ ಫ್ರೆಂಡ್ಸ್. ಇಷ್ಟೆಲ್ಲ ತಗೊಬಂದೆ ಊರಿಗೆ ಹೋಗಿ. ಇಷ್ಟೊಂದು ಅಂದರೆ ಎಷ್ಟು ಸಲ. ಆಮೇಲೆ ಮೇನ್ ಮರ್ತಿದ್ದೀನಿ, ಗೊಬ್ಬರ ಮತ್ತು ಮಣ್ಣು ಮಿಕ್ಸ್ ಮಾಡಿ ತಗೊಬಂದೆ ಒಂದು ಚೀಲ. ಅದು ಏನಕ್ಕೆ ಅಂದರೆ ಪಾಟ್ಗಳು ಹಾಕೋಣ ಅಂತ ಹೇಳಿ ನೆನ್ಪಿಟ್ಕೊಂಡು ತಗೊಬಂದಿದ್ದೀನಿ ಅದೊಂದು. ಮತ್ತು ಇನ್ನೂ ಕೆಲವೊಂದು ಐಟಮ್ಸ್ ತರಬೇಕಿತ್ತು, ಪುರಿ ಅದೆಲ್ಲ. ನಮ್ಮ ಮನೆಯವ್ರು ಬೇಡ ಇಷ್ಟೊತ್ನಾಗ ತೊಗೊಂಡು ಹೋಗ್ಬಾರ್ದು ಹಂಗೆ ಹಿಂಗೆ ಅಂತೆಲ್ಲ ಅಂದರು. ಅವ್ರು ಒಂಥರ ಕೊಡಿಸ್ಬೇಕಾಗುತ್ತೆ ಅಂತ ಅಂದ್ಕೊಂಡು ಜಾರ್ಕೊಂಬಿಟ್ರು ಹಂಗೆ, ಇಷ್ಟೊತ್ನಾಗ ತೊಗೋಬಾರ್ದು ಹಂಗೆ ಹಿಂಗೆ ಅಂತ. ಅದಕ್ಕೆ ಸುಮ್ಮನೆ ಆದೆ. ಅದೊಂದು ತೊಗೊಬರ್ಲಿಲ್ಲ. ಪರ್ಕೆ ಒಂದೆರಡು ಬೇಕಿತ್ತು, ಅಂದರೆ ಈಸ್ಲು ಪರ್ಕೆಗಳು ಆಚೆಲಿ ಹೊಡಿಯೋಕ್ಕೆ ಎಲ್ಲ, ಹಂಗಾಗಿ ಒಂದೆರಡು ಅದೊಂದೆರಡು ತೊಗೊಂಬರ್ಬೇಕಿತ್ತು. ಒಂದು ಸಾ ಅಂದಿದ್ರೆ ಸಾಕಾಯಿತು, ಒಂದು ತರಬಾರ್ದಂತ ಅದಕ್ಕೆ ಎರಡು ತೊಗೊಬರ್ಬೇಕು. ಅದೊಂದು ಎರಡು ಆದ್ರೆ ತಗೋ ಸಾಕಾಗಿತ್ತು. ಇನ್ನು ರಾಗಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಕಾಯಿ, ರಾಗಿ ಇದು ನಮಗಲ್ಲ, ಕಿಶೋರಣ್ಣ ನಮ್ಮ ಅಣ್ಣಂಗೆ ಅವನಿಗೆ ಬೇಕು ಅಂತ ಹೇಳಿದ, ಹಂಗಾಗಿ ಅವನಿಗೆ ತೊಗೊಂಬಂದಿದ್ದು. ಬೆಳೆದಿದ್ವಲ್ಲ, ಬೆಳೆದಿರೋದನ್ನ ಕೊಡೋಕೆ ಅಂತ ನಮ್ಮ ಅಕ್ಕ ಹೇಳಿದ್ ನೋಡಬೇಕಿತ್ತು. ನಮ್ಮಮ್ಮ ಹೇಳ್ತಿದ್ರು ದುಡ್ಡೇನು ಇಸ್ಕೊಬೇಡ, ಸ್ವಲ್ಪ ತಗೊಂಡು ಹೋಗು ಹಂಗೆ ಹಿಂಗೆ ಅಂತ. ಅವ್ರು ಅಮ್ಮ ಹಂಗೆ ಆಗ್ತಾಯಿದ್ರು, ಅಕ್ಕ ಇದ್ದವಳು, ಅಕ್ಕಮ್ಮ ಏನು ಬೆಳೆದಿರೋದು, ಏನು ನಾವೇನು ಕೊಂಡ್ಕೊಂಬಂದಿದ್ದೀವ, ತಿಂದರು ತಿಂತಾರೆ, ನಾವು ಕೊಟ್ಟರೆ ಯಾರ್ದು ಬೇರೆಯವ್ರಿಗೆ ಕೊಟ್ಟರೆ ನಮಗೆ ಒಳ್ಳೇದೇ ಅಂತೆಲ್ಲ ಹೇಳ್ತಿದ್ಲು. ಕೊಟ್ಟರೆ ಏನು ಕೆಟ್ಟದಾಗಲ್ಲ ಯಾವತ್ತೂ, ಅದನ್ನ ಅನ್ನ ಹಾಕಿದ ಮನೆ ಕೆಡಲ್ಲ ಅಂತೆಲ್ಲ ಹೇಳ್ತಿದ್ಲು. ಅವಳು ಸೋಲ್ ಫುಲ್ ದಾನಶೂರ ಕರ್ಣಿ ಮಾತ್ರ ಆ ವಿಷಯದಲ್ಲಿ ಮಾತ್ರ. ನನಗೂ ಅವಳು ತುಂಬ ಇದು. ಸೊ ಇಷ್ಟೆಲ್ಲ ತಗೊಂಬಂದು ಊರಿಂದ.
ಸೊ ಹೋಲ್ಸೇಲು ಮಾರಾಟಕ್ಕೆ ಬಂದಿದ್ದರು. ಅಂದರೆ ನೂರು ರೂಪಾಯಿಗೆ ಐಟಮ್ಸು ಎಲ್ಲದನ್ನು ನೂರು ರೂಪಾಯಿಗೆ ಮೂರು ಜೊತೆ ಕ್ಲಿಪ್ಪು, ಅಂದರೆ ಮೂರು ಪ್ಯಾಕೆಟ್ ಕ್ಲಿಪ್ಪು ಮೂವತ್ತಾರು ಇರುತ್ತೆ, ಹನ್ನೆರಡು ಹನ್ನೆರಡು ಇರುತ್ತೆ ಒಂದರಲ್ಲಿ. ಚೆನ್ನಾಗಿದೆ ಕ್ವಾಲಿಟಿ, ತೊಗೊಳ್ಳೋಣ ಅಂತೇಳಿ ಬಂದೆ. ಹಾಗೆ ಪಾಟು ಕೂಡ ತೊಗೊಳ್ಳೋಣ ಅಂತೇಳಿ ಬಂದೆ. ಪಾಟು ಅಂದರೆ ಗಿಡಗಳನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಊರಿಂದ ಮಣ್ಣು ತೊಗೊಂಬಂದಿದ್ದೆ ಅಂತ ಹೇಳಿದ್ನಲ್ಲ, ಸೊ ಗಿಡನ ಇಲ್ಲೇ ಮಾರಕ್ಕೆ ಬರ್ತಾರೆ, ಗಿಡ ತೊಗೊಂಡು ಹಾಕೋಣ ಅಂತ ಹೇಳಿ ನೋಡ್ತಾಯಿದ್ದೀನಿ. ಸ್ವಲ್ಪ ಸಣ್ಣ ಸೈಜಿಗೆ ಐವತ್ತು ರೂಪಾಯಿ ಹೇಳಿದ್ರು, ದೊಡ್ಡದಕ್ಕೆ ಎಪ್ಪತ್ತೈದು ರೂಪಾಯಿ ಹೇಳಿದ್ರು. ಪ್ಲೇಟಿಗೂ ಕೂಡ ಇನ್ಕ್ಲೂಡ್ ದುಡ್ಡು ತೊಗೊಂಡ್ರು ಅವರು. ಬರೀ ಪಾಟ್ ಜೊತೆ ಪ್ಲೇಟ್ ಕೊಡಲಿಲ್ಲ, ಅದೊಂದು ಬೇಜಾರಾಯಿತು. ಆನ್ಲೈನಲ್ಲೆಲ್ಲ ಕಡಿಮೆ ಇದೆಯಲ್ಲ ಸರ್ ಅಂತಂದೆ. ಅದಕ್ಕೆ ಅವರು ಇಲ್ಲ ಮೇಡಮ್ ಅದೇನೇ ಬೇರೆ, ಅಲ್ಲೆಲ್ಲ ಸೈಜ್ ಲೆಕ್ಕ ಕೊಡ್ತಾರೆ, ಚಿಕ್ಕ ಚಿಕ್ಕದು ಬರುತ್ತೆ ಪಾಟು, ಇದು ಕ್ವಾಲಿಟಿ ಚೆನ್ನಾಗಿದೆ, ಪಾಟ್ ದೊಡ್ಡದು ಮೇಡಮ್ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಏನೋ ಅತ್ಲಾಗಿ ಅಂತ ಹೇಳಿ ತೊಗೊಂಡೆ ಅದನ್ನೇ. ಎರಡು ಪಾಟ್ ತೊಗೊಂಡು ಮೂರು ಜೊತೆ ಕ್ಲಿಪ್ ತೊಗೊಂಡೆ, ಮೂರು ಪ್ಯಾಕೆಟು. ಸೊ ಇನ್ನು ಬೇಜಾನ್ ಕೆಲಸಗಳಿದೆ, ಬಟ್ಟೆ ಎಲ್ಲ ವಾಶ್ ಮಾಡಬೇಕು, ಗಟ್ಟಿ ಇದೆಯಾ ಅಂತೆಲ್ಲ ನೋಡ್ತಾಯಿದ್ದೆ ನಾನು, ಗೊತ್ತಲ್ಲ ಮೊದಲೇ ಹೆಣ್ಮಕ್ಳು ನೋಡೇ ತೊಗೊಳ್ಳೋದು. ಸೊ ಬಟ್ಟೆ ಎಲ್ಲ ತೊಳಿಬೇಕು, ಬಟ್ಟೆ ನೆನೆ ಹಾಕಿಟ್ಟಿದ್ದೀನಿ. ಸಿಕ್ಕಾಬಟ್ಟೆ ಬಟ್ಟೆ ಇದೆ. ಇವತ್ತು ಸ್ವಲ್ಪನೇ ಬಟ್ಟೆ ತಗೋ ತೊಳಿತೀನಿ, ನಾಳೆ ಎಲ್ಲ ತೊಳಿತೀನಿ.
ಇವತ್ತು ಯಾವುದು ಬೇಕು ಪುನೀತ್ ಯೂನಿಫಾರ್ಮು ಅರ್ಜೆಂಟ್ ಇರುವಂಥದ್ದು ಮಾತ್ರ ತೊಳಿತೀನಿ, ನಾಳೆ ಎಲ್ಲ ತೊಳೆದ್ರೆ ಆಯಿತು ಅಂತ ಅಂದ್ಕೊತಾ ಇದ್ದೀನಿ. ಈಗ ಅಡುಗೆ ಮಾಡಬೇಕು, ಎಲ್ಲ ಕೆಲಸನೂ ಮುಗಿಸಿದ್ದೀನಿ, ಇನ್ನು ನೆಲ ಒರೆಸಿಲ್ಲ, ಸ್ಟೌವೆಲ್ಲ ಒರೆಸಿಲ್ಲ, ಜಸ್ಟ್ ಇದು ಮಾತ್ರ ಮಾಡ್ತಾಯಿದ್ದೀನಿ. ಈಗ ಸೊಪ್ಪಿನ ಸಾರು ಮಾಡೋಣ ಅಂತೇಳಿ ಮೊಸಪ್ಪು ಅದೇ ಹೊಲ್ದ ಹೊಲದಿಂದ ತಂದಿದ್ದು ಅಂತ ಹೇಳಿದ್ನಲ್ಲ, ನಮ್ಮ ಅತ್ತೆ ಕುಯ್ಕೊಂಬಂದು ಕೊಟ್ಟಿದ್ದರು. ಸೊ ಊರಿಂದ ತೊಗೊಂಬಂದಿದ್ನಲ್ಲ ಅದಕ್ಕೆ ಈಗ ಸೊಪ್ಪನ್ನು ಎಲ್ಲ ಅದರಲ್ಲೇ ಹೆಚ್ಚಾಕಿದ್ದೀನಿ. ಅಂದರೆ ಚಾಕುನಲ್ಲಿ ಜಸ್ಟ್ ಇದು ಮಾಡಿದ್ದೀನಿ, ಎಲ್ಲ ರುಬ್ತೀನಲ್ವ, ಸೊ ಹಾಗಾಗಿ.
ಸೊ ಫ್ರೆಂಡ್ಸ್, ಇದು ಸೊಪ್ಪು ಮತ್ತು ಟೊಮೊಟೊ ಈ ಥರ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಇದು ತೊಗರಿಬೇಳೆ, ಅವರೆಬೇಳೆ ಮತ್ತು ಹುಳ್ಳಿಕಾಳು. ಹುಳ್ಳಿಕಾಳನ್ನು ಮೊಳಕೆ ಕಟ್ಟಿರ್ತೀವಿ, ಅದನ್ನು ನಮ್ಮ ಕಡೆ ಜಾಸ್ತಿ ಆಯಿತು ಅಂದರೆ ಒಣಗಿಸಿಟ್ಕೋತಾರೆ. ಅದು ಒಣಗಿಸಿರೋದು ನಿನ್ನೆ ಊರಿಗೆ ಹೋಗಿದ್ನಲ್ಲ ಅದಕ್ಕೆ ತೊಗೊಂಬಂದಿದ್ದೆ, ಅದನ್ನು ಒಣಗಿಸಿ ಇಟ್ಟಿತ್ತು ಅಮ್ಮ. ಸೊ ಅದನ್ನು ಮೂರು ಮೂರು ಎರಡು ಬೇಳೆಕಾಳು ಒಂದು ಹುಳ್ಳಿಕಾಳು, ಮೊಳಕೆ ಹುಳ್ಳಿಕಾಳನ್ನು ಒಣಗಿಸಿರೋದು ಅಷ್ಟನ್ನು ಹಾಕಿ ವಿಷಲ್ ಕೂಗಿಸ್ತಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ ಇವತ್ತು. ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಷ್ಟು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಸಖತ್ತಾಗಿ ಬರುತ್ತೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಮಾತ್ರ. ನನ್ನ ಪ್ರಕಾರ ಹಸಿರು ಮೆಣಸಿನ್ಕಾಯೇ ಬೆಟರು ಮಶೊಪ್ಪಿಗೆ, ಯಾಕೆಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕಡೆ ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಯೂಸ್ ಮಾಡ್ತೀವಿ, ಬಟ್ ಪುನಿ ಮನೇಲಿ ತಿನ್ನಲ್ಲ ಜಾಸ್ತಿ, ಅಂದರೆ ನಮ್ಮ ಮನೆಯವ್ರ ಮನೇಲಿ ತಿನ್ನಲ್ಲ ಜಾಸ್ತಿ ಅಂತ ನಾವು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ, ಗ್ಯಾಸ್ಟ್ರಿಕ್ಕು ಅದು ಇದು ಅಂತ. ಬಟ್ ಇಲ್ಲಿ ಮನ್ ಇವತ್ತು ಮಾಡೋಣ ಅಂತ ಹೇಳಿ ಮಾಡ್ಕೋತಿದ್ದೀನಿ. ಚೆನ್ನಾಗಿರುತ್ತೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ. ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿನ ಹಾಕ್ಕೊತಿದ್ದೀನಿ. ಇದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಎಲ್ಲದನ್ನು ತೊಳೆದೇ ಹಾಕ್ಕೋಬೇಕು, ಯಾಕೆಂದರೆ ಇಲ್ಲಿ ಬೆಂಗಳೂರಲ್ಲಿ ಯಾವತ್ತಾವತ್ತು ತಂದಿರ್ತಾರೋ ಎಲ್ಲೆಲ್ಲಿ ತಂದಿರ್ತಾರೋ ಗೊತ್ತಿಲ್ಲ. ಟೊಮೊಟೊ ಎಲ್ಲದನ್ನು ತೊಳೆದೇ ಯೂಸ್ ಮಾಡೋದು. ಈಗ ಹಸಿರು ಮೆಣಸಿನ್ಕಾಯಿ, ಬೇಳೆಕಾಳು, ಸೊಪ್ಪು, ಟೊಮೊಟೊ ಇಷ್ಟೊಂದು ಈಗ ಕುಕ್ಕರ್ ವಿಷಲ್ ಕೂಗಿಡೋಣ. ಕೂಗಕ್ಕೆ ಅಂದರೆ ಕೂಗಿ ಲೈಟ್ರು ಹೋಗ್ಬಿಟ್ಟಿದೆ ಫ್ರೆಂಡ್ಸ್, ಲೈಟ್ರು ಅಯ್ಯಪ್ಪ ಯಾವಾಗಲೂ ನನ್ನ ತಲೆಗೆ ಹೋಗುತ್ತೆ, ಏನೋ ಗೊತ್ತಿಲ್ಲ, ನನ್ನ ತಲೆಗೆ ಹೋಗುತ್ತೆ ಯಾವಾಗಲೂ. ಎರಡು ಮೂರು ಸಲ ಹಿಂಗೆ ತಲೆಗೆ ಹೋಗಿದೆ. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡರಿಂದ ಒಂದು ಮೂರು ವಿಷಲ್ ಬರಲಿ, ಇದು ಚೆನ್ನಾಗಿ ಬೇಯ್ಕೊಳ್ಳಿ. ಯಾಕೆಂದರೆ ಫುಲ್ಲು ನಾನು ರುಬ್ಬ ಹಾಕ್ತೀನಿ ಎಲ್ಲದನ್ನು, ಸೊ ಹಾಗಾಗಿ ಚೆನ್ನಾಗಿ ಮೆತ್ತು ಬೆಂದರೂ ಒಳ್ಳೆಯದು. ಸೊ ವಿಷಲ್ ಕೂಗ್ಲಿ, ಅಷ್ಟೊತ್ತಿಗೆ ಖಾರಕ್ಕೆ ರೆಡಿ ಮಾಡ್ಕೊತೀನಿ.
ಸೊ ವಿಷಲ್ ಕೂಡ ಬಿಡ್ತು ಅದು, ಅಂದರೆ ಕಾಳು ಸೊಪ್ಪು ಎರಡೂ ಕೂಡ ಬೆಂದು ಈ ಕಡೆ ಅನ್ನಕ್ಕೂ ಕೂಡ ಇಟ್ಕೊತಾ ಇದ್ದೀನಿ. ಅನ್ನ ಸ್ವಲ್ಪನೇ ಇತ್ತು, ದೋಸೆಗೆ ನೆನಾಕನ ಅಂತ ಅಂದ್ಕೊಂಡು ಅನ್ನ ಮ ಬೆಳಗ್ಗೆ ಸ್ವಲ್ಪ ಇತ್ತಲ್ಲ ಅದನ್ನು ಅನ್ನಕ್ಕೆ ರುಬ್ಬಿ ಹಾಕಿದ್ರೆ ಆಯಿತು ಅಂತೇಳಿ ಈಗ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಈಗ ಖಾರನೂ ಕೂಡ ರುಬ್ಕೋಬೇಕು. ಅನ್ನ ಆಗೋ ಅಷ್ಟರೊಳಗೆ ಖಾರ ರೆಡಿ ಆದರೆ ಅದು ವಿಷಲ್ ಕೂಡ ಬಿಟ್ಟಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಾಯಿ, ಸ್ವಲ್ಪ ಈರುಳ್ಳಿ, ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಹಾಕಿದ್ದೀನಲ್ಲ, ಸೊ ಹಾಗಾಗಿ ಖಾರದ ಪುಡಿ ಏನು ಬೇಡ. ಕಾಯಿ, ಈರುಳ್ಳಿ, ಸಾಂಬಾರು ಸೊಪ್ಪು ಮತ್ತು ನಾನು ಹಾರಕ್ಕಿಟ್ಟಿದ್ದೆ ವಿಷಲ್ ತೆಗೆದ ಮೇಲೆ ಸ್ವಲ್ಪ ಕಾಳನ್ನೆಲ್ಲ, ಕಾಳು, ಸೊಪ್ಪು, ಟೊಮೊಟೊ ಎಲ್ಲ. ಸೊ ಈಗ ನೋಡ್ತಾ ಇದ್ದೀರಲ್ಲ, ತಣ್ಣಗಾದ್ಮೇಲೆ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಕೂಡ ನೋಡ್ತಿರ್ಬೋದು ನೀವು, ಮೆಣಸಿನ್ಕಾಯಿ ಅದ್ರ ಜೊತೆನೇ ಇದೆ. ಖಾರ ಎಲ್ಲ ಸರಿ ಹೋಗುತ್ತೆ. ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ಕೊಂಡಿದ್ದೆ. ಸೊ ಒಂದು ತಟ್ಟೆಗೆ ಹಾರಾಕಿಡಬೇಕು, ಇಲ್ಲಾಂದರೆ ಅದು ಹಾರೋ ಚಾನ್ಸಸ್ ಇರುತ್ತೆ. ಹಾರಲಿಲ್ಲ ಅಂದರೆ ಜಾರಲ್ಲಿ ಹಾರುತ್ತೆ, ಆಮೇಲೆ ಗೋಡೆಗೆಲ್ಲ ಆಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊ ಈಗ ಒಂದು ತಪ್ಪಲಿ ಇಟ್ಟು ತಪ್ಪಲಿಗೆ ಒಂದು ಸ್ವಲ್ಪ ಆಯಿಲ್ ಹಾಕಿ, ಆಮೇಲೆ ಸಾಸಿವೆ ಹಾಕಿ, ಸ್ವಲ್ಪ ಚಿಟಪಿಟ ಅಂತ ಚಿಟಪಟ ಅಂತ ಸಿಡಿದ ಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಊರಿಂದ ತೊಗೊಂಬಂದಿದ್ನೆಲ್ಲ ಫ್ರೆಶ್ ಕರಿಬೇವು. ಸೊ ಹಂಗಾಗಿ ಆಮೇಲೆ ಅದು ಸ್ವಲ್ಪ ಎಲ್ಲ ಎಣ್ಣೆಲಿ ಫ್ರೈ ಆದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಬಾಡಿಸ್ಕೋಬೇಕು ಇದನ್ನು. ನಾನು ಸ್ಕಿಪ್ ಮಾಡಿದ್ದೀನಿ ಅಷ್ಟೇ ವೀಡಿಯೋನ, ಎಡಿಟ್ ಮಾಡೋಕ್ಕೆ ಲಾಂಗ್ ವೀಡಿಯೋ ಆಗುತ್ತೆ ಅಂತೇಳಿ. ನೋಡಿ ಈ ಥರ ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡಿರ್ತೀವಲ್ಲ ಖಾರನ ಹಾಕ್ಕೋಬೇಕು. ಸ್ವಲ್ಪ ಒಂದು ಒಂದು ಸ್ವಲ್ಪ ಕುದಿಸ್ಬೇಕು ಈ ಒಗ್ಗರಣೆಲಿ. ಚೆನ್ನಾಗಿ ಒಗ್ಗರಣೆ ಹಿಡಿದ್ರೆ ಸಾಂಬಾರು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಈಗ ನೋಡ್ತಿರ್ಬೋದು, ಈಗ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಕುದಿ ಕುದ್ದ ಮೇಲೆ ನೋಡ್ತಾ ಇರ್ಬೋದು ಸೈಡಲ್ಲೆಲ್ಲ ಕುದೀತಾ ಇತ್ತು. ಈಗ ನೀರು ಎಷ್ಟು ಬೇಕು ಅಷ್ಟನ್ನು ನಾವು ಹಾಕ್ಕೋಬೋದು. ಅಲ್ಲಿ ಸಪ್ಪೆ ಹೆಸ್ರು ಇದೆಯಲ್ಲ, ಅಂದರೆ ಆ ಸೊಪ್ಪು ಬೇಯಿಸಿರೋಂಥ ನೀರು ಇದೆಯಲ್ಲ, ಅದನ್ನು ಸ್ವಲ್ಪ ಜಾರಿಗೆ ತೆಕ್ಕೊಂಡು ಮಿಕ್ಕಿದ್ದೆಲ್ಲ ಕಾಳು ಗಟ್ಟಿ ಅಂಥದ್ದೆಲ್ಲ ಹಾಕ್ದೆ. ಆಮೇಲೆ ಜಾರಲ್ಲಿ ಇದ್ದಿದ್ದಂಥ ಸ ನೀರು ಏನು ಸೊಪ್ಪು ಬೇಯಿಸ್ಕೊಂಡಿರ್ತೀವಿ ಆ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಮಗೆ ಹೆಂಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕುದಿಸಿದ್ರೆ ಸಾಂಬಾರು ರೆಡಿ. ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡಿದ್ದೀನಿ ನಾನು, ಯಾಕೆಂದರೆ ನಮ್ಮ ಅಮ್ಮ ಹಾಕ್ತಾರೆ ಕಾಯಿ ತುರಿನ ಯಾವುದೇ ಸಾರಿಗಾಗಲಿ ಮೇಲ್ಗಾಯಿ ಅಂತ, ಅಂದರೆ ಸಾರು ಮೇ ಹಾಕ್ ಈ ಥರ ಕಾಯಿ ಹಾಕ್ತಾರೆ, ಅದು ನನಗಿಷ್ಟ ಆಗುತ್ತೆ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಕಾಯಿ ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಆ ಸಾಂಬಾರು ಕುದಿಯೋ ಅಷ್ಟರೊಳಗಡೆ ಕಾಯಿ ಎಲ್ಲ ತುರಿದಿಟ್ಕೊಂಡಿದ್ನಲ್ಲ, ಅದು ಸ್ವಲ್ಪ ನಮ್ಮನೇಲಿ ಫ್ರಿಜ್ ಇಲ್ಲ ಅಲ್ವಾ, ಸೊ ಹಾಗಾಗಿ ಬೇಗ ಕಪ್ಪಾಗೋದು, ಅಂದರೆ ಬೂಸು ಬರೋದು ಈ ಥರ ಆಗೋದು. ಈಗ ನೋಡಿ ಪುಡಿ ಉಪ್ಪು ತೊಗೊಂಡಿದ್ದೀನಿ. ಪುಡಿ ಉಪ್ಪನ್ನ ಕಾಯಿ ಸುತ್ತ ಈ ಥರ ಫುಲ್ ಸವರು ಸವರಿ ಇಟ್ಟಿದ್ರೆ ಒಂದು ಸ್ವಲ್ಪನೂ ಕಾಯಿ ಹಾಳಾಗೋದಿಲ್ಲ. ಅದನ್ನು ಮತ್ತೆ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ನೀರಲ್ಲೋ ತೊಳೆದ್ಬಿಟ್ಟು ಯೂಸ್ ಮಾಡಿದ್ರೆ ಆಯಿತು. ಈ ಥರ ಮಾಡಿ ನೋಡಿ, ಸ್ವಲ್ಪನೂ ಕೆಡೋದಿಲ್ಲ. ನಾನು ಎರಡು ಕಾಯಿಯೊಳಗೂ ಈ ಥರನೇ ಮಾಡ್ತಾಯಿದ್ದೀನಿ. ನನಗೆ ಆ ಟ್ರಿಕ್ಕು ವರ್ಕ್ ಆಗಿದೆ. ಫೋನ್ ಕೂಡ ಬಿದ್ದೋಗ್ಬಿಡ್ತು ಡಮ್ ಅಂತ. ಸೊ ನಾನು ಇದನ್ನೆಲ್ಲ ಮಾಡೋ ಅಷ್ಟರೊಳಗೆ ಸಾರು ಕೂಡ ಚೆನ್ನಾಗಿ ಕುದ್ದಿತ್ತು. ನೋಡ್ತಾ ಇರ್ಬೋದು, ಎರಡು ಕೂಡ ಅಪ್ಲೈ ಆಗಿದೆ. ಸಾರು ಕೂಡ ರೆಡಿ ಆಯಿತು. ವಿಷಲ್ ಅನ್ನ ಕೂಡ ಆಗಿತ್ತು ಆಲ್ರೆಡಿ. ಅನ್ನ ಆಗಿ ಸಾರಾಗಿ ಇವಾಗ ಊಟ ಮಾಡಬೇಕು. ತುಂಬಾ ಹೊಟ್ಟೆ ಹಸಿತಾಯಿದೆ ನನಗಂತೂ. ಯಪ್ಪ ಯಾವ ಥರ ಹಸಿತಾಯಿತ್ತು ಅಂದರೆ, ಆ್ಯಕ್ಚುಲಿ ಮೂರು ಗಂಟೆ ಆಗೋಗ್ಬಿಟ್ಟಿತ್ತು. ನಾನು ಕೆಲಸ ಎಲ್ಲ ಮುಗಿಸ್ ಮುಗಿಸೋ ಅಷ್ಟರೊಳಗೆ ಅಲ್ಲಿಂದ ತೊಗೊಂಬಂದಿದ್ದ ಸಾಮಾನೆಲ್ಲ ನೀಟಾಗಿ ಜೋಡಿಸಿ ಎತ್ತಿಟ್ಟು ಮಾಡೋ ಅಷ್ಟರೊಳಗೆ ತುಂಬ ಟೈಮ್ ಆಗೋಗ್ಬಿಡ್ತು ನನಗಂತೂ. ಇವತ್ತು ತುಂಬ ಟಯರ್ಡ್ ಅಂತ ಅನ್ನಿಸ್ತಾಯಿತ್ತು. ಇನ್ನು ನೆಲ ಕೂಡ ಒರೆಸಿಲ್ಲ, ಸ್ಟೌವೆಲ್ಲ ಒರೆಸಿಲ್ಲ, ಬರೀ ಜಸ್ಟ್ ಎಲ್ಲ ಕ್ಲೀನ್ ಮಾಡಿ ಕಸ ಹೊಡೆದಿದ್ದಕ್ಕೆ ಮೂರು ಗಂಟೆ ಆಗೋಯಿತು. ನೋಡಿ ಸಾರು ಚೆನ್ನಾಗಿದೆ, ಟೇಸ್ಟು ಕಲರು ಅಷ್ಟೇ ಸೂಪರಾಗಿದೆ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಆಫ್ ಮಾಡಿದ್ರೆ ಮುಗೀತು, ಸಾಂಬಾರು ರೆಡಿ.
ಇವಾಗ ಬಿಸಿ ಅನ್ನ ವಿಷಲ್ ಕೂಡ ಹೋಗಿದೆ. ಈಗ ಅನ್ನ ಊಟ ಮಾಡಬೇಕು. ಒಂದು ಪ್ಲೇಟ್ ಇಟ್ಕೊಂಡು ಅನ್ನ ಬಡಿಸ್ಕೊಂಡು ಸಾರು ಬಡಿಸ್ಕೊತಾ ಇದ್ದೀನಿ. ಇದು ಎಲ್ರಿಗೂ ಹೇಳ್ಬೇಕಾಗಿಲ್ಲ, ಊಟ ಮಾಡೋದು. ಬಿಸಿ ಬಿಸಿ ಅನ್ನ ಸಾಂಬಾರು ಸೂಪರಾಗಿತ್ತು ಮಾತ್ರ, ಸಖತ್ತಾಗಿ ಘಮ ಘಮ ಅಂತ ಇತ್ತು. ಅದು ಹೊಲ್ದತ್ರ ಹೊಲ್ದದ ಸೊಪ್ಪು, ಅದರಲ್ಲೂ ನನಗೆ ಬೇಕಾಗಿರುವಂಥ ಬೇಳೆಕಾಳುಗಳು ಹಾಕಿದ್ದೀನಿ. ಅಂದರೆ ಮೊಳಕೆ ಹುಳಿಕಾಳು, ಸೊಪ್ಪು ಸಾರು, ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡಿರೋದಂತೂ ನಂಗೆ ಸಖತ್ ಇಷ್ಟ. ಸಖತ್ತಂದರೆ ಸಖತ್ ಇಷ್ಟ. ಕುದಿಸಿ ಕುದಿಸಿ ಬೇಕಾದ್ರೆ ತಿಂತೀನಿ ನಾನು, ಅಷ್ಟು ಇಷ್ಟ ನನಗೆ.
ಬಿಸಿ ಬಿಸಿ ಸೊಪ್ಪಿನ ಸಾರು ಅನ್ನ ರೆಡಿ ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ಹೊಟ್ಟೆ ಹಸ್ತಿದೆ ಅಂದರೆ ನನಗೆ ಪುಳಿಯೋಗರೆ ಯಾಕೋ ಇವತ್ತು ಓಡಲಿಲ್ಲ, ನನಗೆ ತಿನ್ನೋಕ್ಕಾಗಲಿಲ್ಲ. ಸೊ ಹಂಗಾಗಿ ಅನ್ನ ಸಾರು ಬೇಗ ಮಾಡಿದೆ. ಬೇಗ ಏನು ಮೂರು ಗಂಟೆ ಆಗೋಯ್ತು ಆಲ್ರೆಡಿ. ಇವಾಗ ಊಟ ಮಾಡ್ತಾಯಿದ್ದೀನಿ. ಸಖತ್ತಾಗೈತೆ ಮಾತ್ರ. ಹೊಟ್ಟೆ ಹಸ್ದಾಗ ಇಷ್ಟವಾದ ಫುಡ್ ಅಂದರೆ ಸಖತ್ ಇಷ್ಟ ನನಗಂತೂ. ನನಗಿಷ್ಟ ಆಗಿರಬೇಕು ಆ ಥರದ್ದು. ಮಶಪ್ಪು ಅಂತೂ ನಂಗೆ ಸಖತ್ ಇಷ್ಟ. ಸೊ ಮಶಪ್ಪು ಬಸ್ಸಾರು ಇಂಥದ್ದೆಲ್ಲ ನಂಗೆ ಸಖತ್ ಇಷ್ಟ. ಸಖತ್ತೈತೆ. ಊಟ ಮಾಡಿ ಬಟ್ಟೆ ವಾಶ್ ಮಾಡಿ ತಲೆಗೆ ಎಣ್ಣೆ ಹಚ್ಬೇಕು. ತಲೆ ಅಂತೂ ಫುಲ್ ಉದುರ್ತೈತೆ. ಸೊ ತಲೆಗೆ ಎಣ್ಣೆ ಹಚ್ಬೇಕು, ಊಟ ಮಾಡಿ. ಸೊ ಊಟ ಮಾಡಿ ಸಿಗ್ತೀನಿ ಫ್ರೆಂಡ್ಸ್ ಆಮೇಲೆ. ಸೊಪ್ಪಿನ ಸಾರು ಈ ಥರ ಟ್ರೈ ಮಾಡಿ ನೋಡಿ ಒಂದ್ಸಲ.
ಏನಕ್ಕೆ ಏನಕ್ಕೆ
ನಿಂಗಂತ
ಸರ್ಪ್ರೈಸಾ? ಎಲ್ಲಿ ಬೈಕ್? Wow, super, thank you.
ಊರಿಂದ ತೊಗೊಂಬಂದಿದ್ದು ಮಲ್ಲೆ ಹೂವನ್ನ ಕಟ್ತಾ ಕೂತಿದ್ದೆ. ಇವಾಗ ಆರು ಗಂಟೆ ಆಗಿದೆ. ಬೆಳಗ್ಗೆಯಿಂದ ಅದು ಇದು ಕೆಲಸ ಮಾಡಿ ಸಾಕಾಯಿತು. ಹಂಗಾಗಿ ಸಂಜೆ ಕಟ್ಟೋಣ ಅಂತೇಳಿ ಹಂಗೆ ಎತ್ತಿಟ್ಟಿದ್ದೆ. malle hoovu ಬೇಗ ಹಾಳಾಗುತ್ತೆ, ಬಟ್ ಇದು ಮಾತ್ರ ಹಾಳಾಗಿರಲಿಲ್ಲ. ನಾನು ಹಾಳಾಗಿರುತ್ತೆ ಇನ್ನೇನು ಅಂತ ಅಂದ್ಕೊಂಡಿದ್ದೆ, ಬಟ್ ಫ್ರೆಶ್ ಆಗೇನೆ ಇತ್ತು. ಎರಡು ದಿವಸ ಮುಡ್ಕೊಳ್ಳೋ ಅಷ್ಟು ಅಷ್ಟು ಚೆನ್ನಾಗಿತ್ತು. ಎರಡು ದಿವಸ ಮುಡ್ಕೋಬೋದಿತ್ತು. ಪುನರ್ ನೋಡಿ ಯಾವ ಥರ ಆಟ ಆಡ್ತಿದ್ದಾನೆ ಅಂತ. ದಿನ ಹಿಂಗೇನೆ ಸಂಜೆ ಆಗೋವರೆಗೂ ಆಟ ಆಡ್ತಾನೆ. ಮತ್ತು ಸಂಜೆ ಮೇಲೂ ಅವ್ನ ಫ್ರೆಂಡ್ಸ್ ಬರ್ತಾರೆ, ಅವಾಗಲೂ ಕೂಡ ಆಟ ಆಡ್ತಾನೆ ಇರ್ತಾನೆ. ಫುಲ್ ಆ್ಯಕ್ಟಿವ್ ಆಗಿರ್ತಾನೆ. ಇಲ್ಲಂತೂ ಮನೆ ಅಂದರೆ ಜಾಗ ಇದೆಯಲ್ಲ ಮನೆ ಮುಂದೆ ಎಲ್ಲ ಮಕ್ಕಳು ಬರ್ತಾರೆ, ಪಕ್ಕದ ಮನೆಯವರು ಮತ್ತು ಓನರ್ ಮನೆ ಹುಡುಗರೆಲ್ಲ. ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾನೆ. ಅದೇ ಖುಷಿ ನನಗೆ. ಆರಾಮಾಗಿರ್ತಾನೆ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ ಹೂವು, ಎಷ್ಟು ದಟ್ಟು ಕಟ್ತಾ ಇದ್ದೀನಿ ಅಂತ ಹೇಳಿ.
ಇದನ್ನ ಕುಯ್ಗುನ್ನ ಕುಯ್ದು ಉಪ್ಪಾಕಿ ಮೆಣಸಿನ್ಕಾಯಿ ಹಾಕಿ ಬಾಯಿಗೆ ಉಪ್ಪಾಕಿ ತಿಂತಾರಂತೆ.
ಹಾಂ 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 ಯಾರು ಹೇಳಿದ್ದು?
ಅಲ್ಲಿ ಪಪ್ಪ ಇದ್ಲು ಕಣ್ಬ, ನಾನು ಚಿಕ್ಕನಿದ್ದಾಗ.
ಚಿಕ್ಕವರಿದ್ದಾಗ ಪಪ್ಪ ಹೇಳಿದ್ರಾ?
ಹ್ಮ್ ಕುರಿ ನಮ್ಮ ಕುಯ್ತಾರಂತೆ.
ಏನಂತ? ಯಪ್ಪ, ಇದು ಕುರಿ ಅಲ್ಲ ಹುಲಿ ಅಲ್ವಾ ಇದು?
ಈತ ಹುಲಿ ಅಂತ ಹೇಳ್ತಿದ್ದೆ.
ಇದು ಕುರಿ ಅನ್ಕೊಂಬಿಟ್ಟಿದ್ದ? ಅಯ್ಯೋ ಹುಲಿ ಮಗ್ನೆ,
ಹ್ಮ್ ನಾನು ನೋಡ್ಲೇ ಇಲ್ಲ.
ನೋಡ್ಲೇ ಇಲ್ವಾ ನೀನು?
ಅಮ್ಮ ಅಂತ ವಿಲೇರು ಹುಲಿ ಅಮ್ಮ ಅಮ್ಮುಲಿದ ನಾನು ಯಾಗದ ಮರಿ ಇದ್ದು ಜೊತೆಗೆ ಚಿಮ್ಮ ತಗೋಬೇಕು.
ಹ್ಮ್. ಹೌದಾ? ಯಾಕೆ?
ಎಲ್ಲು ಬೇಕಲ್ಲಪ್ಪ ಎಲ್ಲು
ನೀನ್ ನಿನ್ನೆ ಸೆಳೆದ್ರೆ ಎತ್ತಕೊಂಬರ್ಬೋದಿತ್ತಾ?
ನಾನು ಮತ್ತೆ ಬಿಟ್ಟಿದ್ದೆ ಕಣಮ್ಮ.
ನೀನ್ ಹೇಳ್ಬೇಕು ತಾನೇ ನಂಗೆ, ಎತ್ತಕೊಂಬರ್ಬೋದಿತ್ತಾ? ಬಿಡು ಹೋಗ್ಲಿ, ತಲೆ ಬಡ್ಕೋಬೇಡ.
ಅಮ್ಮ ನಂಗೆ ಚಿಮ್ಮ ಬೇಕು.
ಹ್ಮ್. ಮುಂದಿನ ಸತಿ ಏಕಾದಶಿಗೆ ಹೋಗ್ತೀವಲ್ಲ, ಎತ್ತಕೊಂಬಂದ್ಬಿಡೋಣ. ಓಕೆ? ನಾಯಿ ಎತ್ತಕೊಂಬಂದಿದ್ವಲ್ಲ ಒಂದ್ಸಲ, ಯೆಲ್ಲೋ ಕಲರ್ ನಾಯಿನ, ಆ ಥರ ಎತ್ತಕೊಂಬರೋಣ.
ಅವನ ಓಡಾಡ್ಲೆ ನಂಗೆ ನಾನು ದಬಕಂತ ಇಕ್ಕೋತೀನಿ ಕೋಳಿ ತರ.
ದಬಕ್ಕಂತ ಹಿಡ್ಕೊಬಿಡ್ತಾನೆ ನನ್ನ. ಇನ್ನೊಂದ್ಸತಿ ಅಮೂಲಿ ಹತ್ರ ಎಸ್ಕೇಪ್ ಮಾಡೋಣ ಆಯ್ತಾ? ಹ್ಮ್. ನೀನು ಈ ಹುಲಿ ಕೊಡ್ತೀಯಾ ಅವಳಿಗೆ?
ಅರೋಣ ನಾವು ಇವ್ರನ್ನು ನಾನು ಇವೆಲ್ಲ ತಾಯಿ ತಿಳವರ ದಚ್ಚಿ ಆಟ ಬೇಕು.
ಹೌದಾ?
ಅವಳ ಇಲ್ಲಿಂದ
ಹ್ಮ್. ಅಮೂಲಿದ ಹೋದಾಗೆಲ್ಲ ಫ್ರೆಂಡ್ಸ್ ಏನಾದರೂ ಒಂದೇ ತಕೊಂಬತ್ತೀವಿ. ಅವಳಿಗಿನ್ನೂ ಕೊಡಬೇಕು, ಈ ನನ್ನ ಮಗ ಎತ್ತಕೊಂಬರ್ತಾನೆ, ಮುಚ್ಚಿಕಂತಾನೆ, ಮುಚ್ಚಿಕೊಂಬಿಟ್ಟು ವೆನಟಿ ಬಗ್ಗೆ ಇಡ್ತಾನೆ. ಅಮ್ಮ ಅಮೂಲಿದು ಏನೋ ಒಂದು ಇಡ್ತೀನಿ, ಅಮೂಲಿದು ಏನೋ ಒಂದು ಇಡ್ತೀನಿ ಅಂತ ಬರ್ತಾನೆ.
ಅಮ್ಮ
ಅವಳು ಅಂದರೆ ಆಟ ಆಡಲ್ಲ, ಅವಳು ಆ ಐಟಮಲ್ಲಿ ಆಟನೇ.
ಅವಳಿಗೆ
ಅಕ್ಕ ತಂಗಿ ಅಣ್ಣ ತಂಗಿ ಅಂದರೆ ಇದೆ ಅಲ್ವಾ, ಅವ್ರ ವಸ್ತುನ ನಾವು ಅಭ್ಯಾಸ ಮಾಡೋದು, ನಮ್ಮ ವಸ್ತುನ ಅವ್ರು ಅಭ್ಯಾಸ ಮಾಡಿಬಿಟ್ಟು ಹಾಕ್ಕೊಂಡಾದ್ಮೇಲೆ ನಮಗೆ ಗೊತ್ತಾಗೋದು. ಈ ಥರ ಒಂಥರ ಚೆನ್ನಾಗಿರುತ್ತೆ. ಸೊ ಪುನಃ ಅಮ್ಮು ಏನು ಯಾವ ಆಟ ಸಾಮಾನಲ್ಲೂ ಆಟ ಆಡಲ್ಲ, ಎಲ್ಲ ಪುನರ್ವಿಗೆ ಕೊಡ್ತಾಳೆ. ಕೊಡಲಿಲ್ಲ ಅಂದರೆ ನಾವು ಅದು ಕಿತ್ಕೊಂಡ್ಬರ್ತೀವಿ, ನಾವೇ ಕೊಡಿಸ್ಬೇಕು. ಸೊ ಹಂಗಾಗಿ ನಾವೇ ಕಿತ್ಕೊಂಡ್ಬರ್ತೀವಿ. ಸೊ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಿ, thank you so much. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ.